But shooting from tomorrow. H M T.
ನೀವು ಸ್ಕ್ರಿಪ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕಾದಂದ್ರೆ ಯಂಗ್ ಡೈರೆಕ್ಟರ್ ತಮಿಳಿಂದ ಬಂದಿರೋದು. ಸೊ ಅಷ್ಟು ಎಕ್ಸ್ಪೀರಿಯನ್ಸ್ ಅಲ್ಲ ಅನ್ನೋದು ನಂದು, ಯಾಕಂದ್ರೆ ನಾನು ಸ್ವಲ್ಪ ಸರ್ಚ್ ಮಾಡ್ಕೊಂಡು ಬಂದಾಗ ಸೊ ಹೆಂಗೆ ಯಾವ ರೀತಿಯಲ್ಲಿ ನೀವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಿ?
ಇಲ್ಲ, ಎಲ್ಲಾರು ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಗೆ ಹೋಗ್ಬಿಟ್ರೆ ಹೊಸಬ್ರು ಬರೋರ್ಗೆ ಯಾರು ಕೊಡ್ತಾರೆ ಅವಕಾಶ ಹೇಳಿ? ಹೇಳಿ. ಬೆಳಿಬೇಕಲ್ವಾ ದೇಶ? ನಾವು ಪ್ರ- ಯಾವಾಗ್ಲೂ ನಾವೇ ಇರ್ತೀವಿ ದೇಶದಲ್ಲಿ ಅಂತ ಎಷ್ಟು ಗ್ಯಾರಂಟಿ ಹೇಳಿ? ಮನುಷ್ಯ ಬರ್ತಾನೆ ಹೋಗ್ತಾನೆ, ಇನ್ನೊಬ್ಬ ಬರ್ಬೇಕಲ್ವಾ? ರೀಪ್ಲೇಸ್ಮೆಂಟ್ ಬೇಕಲ್ವಾ? ಕೊಡ್ಬೇಕು ಅವಕಾಶನ, ನಂಬಬೇಕು. You should trust. Trust ಇಲ್ಲದ್ರೆ ಹೆಂಗೆ ಹೇಳಿ? ಎಲ್ಲ ಬರೀ ವ್ಯವಹಾರ ಇಷ್ಟು ಕರೆಕ್ಟ್ ಆಯ್ತು ಅಂದ್ರೆ ಸಾಕಾ? ಇಲ್ಲ, ಒಬ್ಬ ವ್ಯಕ್ತಿ ಹುಟ್ಟಬೇಕು, ಎಲ್ಲಾದ್ರೂ ಹುಟ್ಟಬೇಕು. ಬಟ್ ಆ ಹುಡುಗನ ಗ್ಯಾರಂಟಿ ಇದೆ. ನಾಳೆ ದಿನ ಹೇಳಕ್ಕಲ್ಲ, Karthik will become like Mani Ratnam, ಯಾರು ಗೊತ್ತು? ಆಗ್ಲಿ ಬಿಡಿ, ಅಷ್ಟು ಬಿಲೀಫ್ ಅಷ್ಟೇ. ನೀವು ಕೇಳಿದ್ ಕರೆಕ್ಟ್, ಬಟ್ ಬಿಲೀಫ್ ಅಷ್ಟೇ. ನಾನ್ ನಂಬೋದು ಅದೇ ನಮ್ಮ ಅವ್ರಿಗೆ ನನ್ ಮೇಲೆ ನಂಬಿಕೆ ಇದೆ, ನನಗೆ ಅವ್ರ ಮೇಲೆ ನಂಬಿಕೆ ಇದೆ.
ಸೊ ಇತ್ತೀಚಿನ ದಿನಗಳ ವರ್ಷಗಳಲ್ಲಿ ನಿಮ್ದು ಗ್ಯಾಂಗ್ಸ್ಟರ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದೆ. ಲೈಕ್ ಏನು ಜೈಲರ್ cinema ಇಂದ ಕೂಡ, ಅದಾದ್ಮೇಲೆ ಗೋಸ್ಟ್, ಅದಾದ್ಮೇಲೆ ಈಗ ಮತ್ತೆ ಭೈರತಿ ರಣಗಲ್ ಕೂಡ ಅದೊಂದು ಬ್ಯಾಕ್ ಬ್ಯಾಕ್ ಡ್ರಾಪ್ ಅದೇ ತರ ಇರುತ್ತೆ. ಸೊ ಈಗಾಗಲೇ ನಾವು ನೋಡಿರೋ ಒಂದು ಗ್ಲಿಂಪ್ಸ್ ಮೂಲಕ ಕೂಡ ಎಲ್ಲೋ ಒಂದು ಗ್ಯಾಂಗ್ಸ್ಟರ್ ಸ್ಟೋರಿಯನ್ನು ಹೇಳೋಕೆ ಹೊರಟಿರೋ ಕತೆ ತರ. ಸೊ ನಿಮ್ಗೆ ಅದು ಆ, ಅದೇ ತರ ಸ್ಟೋರಿಗಳು ಬರ್ತಾ ಇರೋದ್ರ ಬಗ್ಗೆ ಏನಾದ್ರು ಹೇಳಿ.
ಎಲ್ಲಾದ್ರಲ್ಲೂ ಒಂದು ಗ್ಯಾಂಗ್ ಇರ್ಲೇಬೇಕು. ಎವ್ರಿಥಿಂಗ್ ಇಲ್ಲ, ಇಲ್ಲ, ಹಂಗಲ್ಲಮ್ಮ, ನಾಟ್ ಮಾತಾಡಕ ಜನರಲಿ ಹೇಳೋದು. ನಾನ್ ನಿಮ್ ಕೇಳಿದ್ರೆ ತಪ್ಪೇನಿಲ್ಲಮ್ಮ, ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಆ, ಏನಿದೆ ಅಂತ ಬಂದ್ ನೋಡಿದಾಗ ಗೊತ್ತಾಗುತ್ತೆ. ಯಾಕಂದ್ರೆ ಗ್ಲಿಮ್ಸ್ ತೋರ್ಸಕ ನಾವ್ ಏನ್ ತೋರ್ಸಕ್ ಹೋಗ್ತೀವೋ ಅದು ಎಷ್ಟು ಮಟ್ಟಿಗೆ ಈ- ಈ ಪಿಕ್ಚರ್ ಅನ್ವಯಿಸುತ್ತೋ ಅದು ಖಂಡಿತ ಅನ್ವಯಿಸುತ್ತೆ. ಆಗ ಅವ್ನ್ ಕ್ಯಾರೆಕ್ಟರ್ ಎಲ್ಲರಿಗೂ ನಿಮ್ಗೆಲ್ಲರಿಗೂ ಸಸ್ಪೆನ್ಸ್ ಇರುತ್ತೆ. ನಾ ಅದಕ್ಕೆ ಹೇಳ್ದೆ, ಎಂಡಿಂಗ್ ವರೆಗೂ ನಿಮ್ಗೆ ಗೊತ್ತಾಗಲ್ಲ ಏನಕ್ಕೋಸ್ಕರ ಅಂತ. ಅದೇ ಹೇಳಿದ್ ನಾನು, ಪ್ರತಿ ಒಂದ್ ವಿಷಯದಲ್ಲೂ ಒಬ್ಬನ ದೇವ್ರು ಅಂತ ಅನ್ಕೊಂಡಿರ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೋದು, ಡಾಕ್ಟರ್ ಇದ್ರಲ್ಲಿ ಇರ್ಬೋದು, ಲಾಯರ್ ಇದ್ರಲ್ಲಿ ಇರ್ಬೋದು, ಎಲ್ಲಾದ್ರೂ ಒಬ್ಬ ಬರ್ತಾನೆ. ಹೆಂಗೆ ಎಲ್ಲಾದ್ರೂ ಒಬ್ಬ ಡಾನ್ ತರ ಇರ್ತಾನೆ, ಅದ್ರ ದೇವ್ರು ಅನ್ನೋದು ಒಬ್ಬ ಬರ್ತಾನೆ. ಸೊ ಆ ದೇವ್ರಿಗೆ ಇನ್ನೊಬ್ಬ ಇನ್ನೊಂದು ಸಪೋರ್ಟ್ ಬೇಕು, ಸಿಸ್ಟಮ್ ಸಪೋರ್ಟ್ ಬೇಕು. ಬಟ್ ಸಿಸ್ಟಮ್ ಫೇಲ್ ಆದಾಗ ಯಾವ ರೀತಿ ಸಪೋರ್ಟ್ ಅವ್ನ್ ತಗತಾನೆ ಅನ್ನೋದೇ ಕತೆ. ಸೊ ಅದರಿಂದ ಗ್ಯಾಂಗ್ಸ್ಟರ್ ಬಂದ್ ನೋಡಿದಾಗ ನಿಮ್ಗೆ ಗೊತ್ತಾಗ್ತದೆ ಏನ್ ತರ ಫಿಲಮ್ ಅಂತ. ಯಾಕಂದ್ರೆ ನೀವು ಮ- ಮ- ಭಾರತಿ ರಣಗಲ್ಲು ನೀವು ಅನ್ಬೋದು, ಬಟ್ ನೀವು ಆ.